A circle ಯಾರು ಇಲ್ಲ ನಮ್ಮ ಅವ್ರು ಆನ್ಸರ್ ಮಾಡ್ತಾ ಇಲ್ಲ. ಒಂದು ಮೆರವಣಿಗೆ ಬರ್ತಾ ಇದೆ ಸ್ಕೌಟ್ನವ್ರದ್ದು, ಸ್ವಲ್ಪ ಕ್ಲಿಯರ್ ಇಡಕ್ಕೆ.
ಜಿಲ್ಲಾ ಪುರಸ್ಕಾರ ಪ್ರಶಸ್ತಿ ಪ್ರದಾನ ಸಮಾರಂಭವು ಡಾಕ್ಟರ್ BR Ambedkar ಭವನದಲ್ಲಿ ನೆರವೇರಿತು. ಸ್ಕೌಟ್ಸ್, ಗೈಡ್ಸ್, ಕಬ್ಸ್, ಬುಲ್ಬುಲ್ಸ್ ಈ ನಾಲ್ಕು ವಿಭಾಗದ ಮಕ್ಕಳಿಗೆ, ಜಿಲ್ಲೆಯಲ್ಲಿ ಆಯ್ದ ಮಕ್ಕಳಿಗೆ, ಪರೀಕ್ಷೆಯಲ್ಲಿ ಉತ್ತೀರ್ಣರಾದ ಮಕ್ಕಳಿಗೆ ಈ ಒಂದು ಪುರಸ್ಕಾರವನ್ನು ನೀಡಲಾಗುತ್ತಿದೆ. ಈ ಪುರಸ್ಕಾರವನ್ನು ನಮ್ಮ ಜಿಲ್ಲೆಯ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರಾದಂಥ ಶ್ರೀ ಮಂಜುನಾಥ್ ಸರ್ ಅವರು ಮಕ್ಕಳಿಗೆ ವಿತರಣೆ ಮಾಡಿದ್ದರು. ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಒಟ್ಟು ಸುಮಾರು 14,000 ಸ್ಕೌಟ್, ಗೈಡ್, ಕಬ್ಸ್, ಬುಲ್ಬುಲ್ಸ್ಗಳಿದ್ದು, ಇವರಲ್ಲಿ 1400 ಮಕ್ಕಳು ಈ ಒಂದು ಪ್ರಶಸ್ತಿಗೆ ಅರ್ಹರಾಗಿದ್ದರು. ಸಾಂಕೇತಿಕವಾಗಿ ಸುಮಾರು 400 ಮಕ್ಕಳನ್ನು ಶಿವಮೊಗ್ಗದ ವಿವಿಧ ತಾಲೂಕುಗಳಿಂದ ಆಹ್ವಾನಿಸಿ ಈ ದಿನ ಪ್ರಶಸ್ತಿಯನ್ನು ಪ್ರದಾನ ಮಾಡಲಾಯಿತು. ಈ ಪ್ರಶಸ್ತಿಯ ವಿಶೇಷತೆ ಏನು ಅಂದರೆ, ಸ್ಕೌಟಿಂಗ್ನಲ್ಲಿ ಹಂತ ಹಂತವಾಗಿ ಪ್ರಥಮವಾಗಿ ಜಿಲ್ಲಾ ಪುರಸ್ಕಾರ, ನಂತರದಲ್ಲಿ ರಾಜ್ಯಪಾಲರಿಂದ ರಾಜ್ಯ ಪುರಸ್ಕಾರ, ನಂತರದಲ್ಲಿ ರಾಷ್ಟ್ರಪತಿಗಳಿಂದ ರಾಷ್ಟ್ರಪತಿ ಪುರಸ್ಕಾರವನ್ನು ಪಡೆಯಬಹುದಾಗಿದೆ. ಮಕ್ಕಳ ಸೇವಾ ಕಾರ್ಯಕ್ರಮಕ್ಕೆ ಸ್ಕೌಟ್ ಗೈಡ್ ಪಠ್ಯದಲ್ಲಿರುವ ಪಠ್ಯಗಳನ್ನು ಕಲಿತು ಪರೀಕ್ಷೆಯ ಮೂಲಕ ಮತ್ತು ಅವರು ಸಲ್ಲಿಸುವ ಸೇವಾ ಕಾರ್ಯಗಳ ಮೂಲಕ ಲಾಗ್ ಪುಸ್ತಕದಲ್ಲಿ ಪ್ರತಿಯೊಂದನ್ನು ನಮೂದು ಮಾಡಿ, ನಂತರದಲ್ಲಿ ಅದರ ಪರೀಕ್ಷೆಯನ್ನು ತೆಗೆದುಕೊಂಡು ಉತ್ತೀರ್ಣರಾದಲ್ಲಿ ಈ ಎಲ್ಲ ಪ್ರಶಸ್ತಿಗೆ ಭಾಜನರಾಗಬಹುದು. ನಮ್ಮ ಘನತೆವೆತ್ತ ರಾಷ್ಟ್ರಪತಿಯವರು ತಮ್ಮ ರಾಷ್ಟ್ರಪತಿ ಭವನದಲ್ಲಿಯೇ ಈ ಪ್ರಶಸ್ತಿಯನ್ನು ಮಕ್ಕಳಿಗೆ ಪ್ರದಾನವನ್ನು ಮಾಡುವ ಅಭ್ಯಾಸವಿದೆ. ಈ ಮಕ್ಕಳಿಗೆ ಇದು ದೊಡ್ಡ ಅವಕಾಶ. ಈ ಒಂದು ಪ್ರಶಸ್ತಿಯನ್ನು ಪಡೆದಲ್ಲಿ ಮಕ್ಕಳಿಗೆ ಉದ್ಯೋಗದಲ್ಲಿ ಮತ್ತು ತಾಂತ್ರಿಕ ಶಿಕ್ಷಣದಲ್ಲಿ ಮತ್ತು ವೈದ್ಯಕೀಯ ಶಿಕ್ಷಣದಲ್ಲಿ ಅವರಿಗೆ ರಿಸರ್ವೇಷನ್ ಸಹ ನೀಡಲಾಗುತ್ತದೆ. ಎಷ್ಟೋ ಉದಾಹರಣೆಗಳು, ಈ ರಾಷ್ಟ್ರಪತಿ ಪ್ರಶಸ್ತಿ ಪಡೆದಂಥ ಮಕ್ಕಳು ನಮ್ಮ ಅನೇಕ IT company, BT ಕಂಪನಿಗಳಲ್ಲಿ ನೇರವಾಗಿ ತಮ್ಮ ಉದ್ಯೋಗವನ್ನು ಪಡೆದುಕೊಂಡು, ಏಕೆಂದರೆ ಇದೊಂದು ಸೇವೆ. ಈ ಸೇವೆಯನ್ನು ಮನಗಂಡಂಥ ಹಿರಿಯರು ಇದಕ್ಕೆ ಖಂಡಿತವಾಗಿ ಪ್ರೋತ್ಸಾಹವನ್ನು ನೀಡ್ತಾ ಬಂದಿದ್ದಾರೆ. ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ತುಂಬ ಉತ್ಸುಕತೆಯಿಂದ ಈ ದಿನ ನಾವು ಈ ಜಿಲ್ಲಾ ಪುರಸ್ಕಾರ ಸಮಾರಂಭವನ್ನು ಅತಿ ಯಶಸ್ವಿಯಾಗಿ ನೆರವೇರಿಸಿದೆವು. ಇದೇ ಸಂದರ್ಭದಲ್ಲಿ ನಮ್ಮ ಸಂಸ್ಥಾಪಕರ ದಿನಾಚರಣೆಯನ್ನು ಸಹ ಈ ದಿನ ಇದರೊಟ್ಟಿಗೆ ಆಚರಣೆ ಮಾಡಲಾಯಿತು. ಲಾರ್ಡ್ ಬೇಡನ್ ಪವಲ್ ರವರು ಕಟ್ಟಿದಂಥ ಈ ಸಂಸ್ಥೆಯನ್ನು ಅವರ ಹುಟ್ಟಿದ ದಿನಾಂಕವಾದ ಈ ಫೆಬ್ರವರಿ 22ರಂದು ನಾವು ಆಚರಿಸಬೇಕಾಗಿತ್ತು. ಕಾರಣಾಂತರಗಳಿಂದ ಮುಂದೂಡಿ ಈ ದಿನ ಆಚರಣೆ ಮಾಡಿದೆವು. ಅದೇ ರೀತಿ ಅವರ ಪತ್ನಿಯವರಾದಂಥ ಶ್ರೀಮತಿ ಒಲೆವ್ ಸೇಂಟ್ ಕ್ಲೇರ್ ಸೋಮ್ಸ್ ಅವರ ಹುಟ್ಟುಹಬ್ಬವನ್ನು ಥಿಂಕಿಂಗ್ ಡೇ ಅಂತ ನಾವು ಆಚರಿಸ್ತಾ ಇದ್ದೇವೆ. ಇದರ ಉದ್ದೇಶ 117 ವರ್ಷಗಳ ಹಿಂದೆ ಈ ಪ್ರಪಂಚಕ್ಕೆ ಈ ಮಹಾನ್ ಸಂಘಟನೆಯನ್ನು ಕೊಟ್ಟಂಥ ಈ ಮಹಾತ್ಮನ ನೆನಪು. ಈ ದಿನ ವಿಜೃಂಭಣೆಯಿಂದ ಆತನ ಹುಟ್ಟುಹಬ್ಬವನ್ನು ಆಚರಿಸಿದರು. ಮಕ್ಕಳು ಸಂತೋಷದಿಂದ ಈ ದಿನ ಪ್ರಶಸ್ತಿ ಪತ್ರವನ್ನು ಪಡೆದು ಭೋಜನವನ್ನು ಸವಿದು ತಮ್ಮ ತಮ್ಮ ಒಂದು ಜಿಲ್ಲಾ ಪುರಸ್ಕಾರ ಪ್ರಶಸ್ತಿ ಪ್ರದಾನ ಸಮಾರಂಭಕ್ಕೆ ಬೆಳಿಗ್ಗೆ 10:30ಕ್ಕೆ ಸರಿಯಾಗಿ ಇಡೀ ಜಿಲ್ಲೆಯಾದ್ಯಂತ ಮಕ್ಕಳು ಆಗಮಿಸಿ ಸ್ಕೌಟ್ ಭವನದಲ್ಲಿ ಸಮಾಗಮಗೊಂಡರು. ಅಲ್ಲಿಂದ ಒಂದು ಸಣ್ಣ ಪ್ರಭಾತ್ ಫೇರಿಯ ಮೂಲಕ ಇಡೀ ನಗರದ ಜನತೆಗೆ ಈ ಸ್ಕೌಟಿಂಗ್ನ ಶಿಕ್ಷಣದ ಮೂಲ ಉದ್ದೇಶವನ್ನು ತಿಳಿಸಲು ಒಂದು ಪ್ರಭಾತ್ ಫೇರಿ ಮತ್ತು ರ್ಯಾಲಿಯನ್ನು ಏರ್ಪಡಿಸಿದ್ದೆವು. BH ರಸ್ತೆ, ನೆಹರು ರಸ್ತೆ ಮಾರ್ಗವಾಗಿ ಡಾಕ್ಟರ್ BR Ambedkar ಭವನವನ್ನು ಈ ಒಂದು ರ್ಯಾಲಿ ತಲುಪಿತು. ಇದರ ನೇತೃತ್ವವನ್ನು ನಮ್ಮ ಜಿಲ್ಲಾ ಗೈಡ್ ಆಯುಕ್ತರಾದಂಥ ಶಕುಂತಲಾ ಚಂದ್ರಶೇಖರ್ ಅವರು, ಜಿಲ್ಲಾ ರೋವರ್ ಆಯುಕ್ತರಾದ K Ravi ಅವರು, ಜಿಲ್ಲಾ ಆಯುಕ್ತರ ಸ್ಕೌಟ್ ಆದಂಥ ಆನಂದ್ ಅವರು ಹಾಗೂ ನಮ್ಮ ತರಬೇತಿ ನಾಯಕರಾದಂಥ ಶ್ರೀ ಶಿವಶಂಕರಪ್ಪನವರು, ಇನ್ನು ಅನೇಕ ನಾಯಕರುಗಳು ಇದನ್ನು ನೆರವೇರಿಸಿಕೊಟ್ಟರು. ನನ್ನ ಹೆಸರು K Ravi. ನಾನು ಜಿಲ್ಲಾ ಆಯುಕ್ತ, ರೋವರ್ ವಿಭಾಗ, ಶಿವಮೊಗ್ಗ ಜಿಲ್ಲೆ. ನನ್ನ ಜೊತೆಯಲ್ಲಿ ಜಿಲ್ಲಾ ತರಬೇತಿ ಆಯುಕ್ತರಾದ ಶ್ರೀ ಶಿವಶಂಕರಪ್ಪನವರು ನನ್ನ ಜೊತೆಗಿದ್ದಾರೆ. ಧನ್ಯವಾದಗಳು.